ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಯಾರು ಕೂಡ ಇನ್ನೂ ವಿಡಿಯೋ ನೋಡಿಲ್ಲ, ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಮಳೆ ಜಾಸ್ತಿ ಆಗಿರೋದ್ರಿಂದ ಟೊಮೊಟೊ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗ್ತಿದೆ. ಹಾಗಾಗಿ ಏನೇನೋ ರೋಗಗಳೆಲ್ಲ ಬರ್ತಾಯಿದ್ದಾವೆ ಮಳೆ ಜಾಸ್ತಿಯಾಗಿ. ಹಾಗೆ ಟೊಮೊಟೊಗೆ ಇದು ಬಾಕ್ಸ್ ಎಲ್ಲ ತೊಗೊಬಂದಿದ್ರು. ಏನಂದರೆ ಕಾಯಿ ಮೇಲೆ ಚಿಕ್ಕಿ ಚಿಕ್ಕಿ ಥರ ಆಗಿರುತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಇದು ಊಜ ಹೊಡಿತವೆ ಅಂತಾರೆ ನಮ್ಮ ಕಡೆ ಎಲ್ಲ. ಇದಕ್ಕೆ ಒಂಥರ ಬಿಸ್ಕೆಟ್ ಇರುತ್ತೆ, ಅದನ್ನು ಹಾಕ್ಬಿಟ್ಟು ಅಲ್ಲಲ್ಲಲ್ಲಲ್ಲೇ ಹಾಕಿದ್ರೆ ಕಂಟ್ರೋಲ್ ಆಗುತ್ತೆ ಅಂತ ತಂದಿದ್ದರು. ಸೊ ಹಾಗಾಗಿ ಅದು ಆ ರೋಗ ಬಂದಿತ್ತು. ಹಾಗೆ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು, ನಾನು ಕೂಡ ರೆಡಿ ಮಾಡಿಕೊಡ್ತಾಯಿದ್ದೆ. ಇದೊಂದು ವೇ ಇದೆ. ಆಮೇಲೆ ಇನ್ನೊಂದು ಕವರ್ ಥರ ಬರುತ್ತೆ, ಅದನ್ನು ಅಷ್ಟೇ ಒಂಥರ ಗಮ್ ಇರುತ್ತೆ, ಅದನ್ನು ಹಾಕ್ಬಿಟ್ಟು ಅದನ್ನು ಟೊಮೊಟೊ ಒಳಗಡೆ ಹಾಕೋದು. ಅದು ಹಾಕಿದ್ವಿ, ಕಂಟ್ರೋಲ್ ಆಗಿರಲಿಲ್ಲ. ಹಾಗಾಗಿ ಇದನ್ನು ಹಾಕ್ತಾಯಿದ್ದೀವಿ. ನೋಡಬೇಕು ಇವಾಗಲಾದ್ರು ಕಂಟ್ರೋಲ್ ಆಗುತ್ತಾ ಅಂತ. ಬೆಳೆ ಇದೆ, ರೇಟು ಪರವಾಗಿಲ್ಲ, ರೇಟು ಇದೆ. ಆದರೆ ಏನು ಮಾಡೋದು, ಬೆಳೆನ ಉಳಿಸ್ಕೊಳ್ಳೋಕ್ಕಾಗ್ತಿಲ್ಲ. ರೈತ್ರದ್ದು ಒಂದೊಂದು ಕಷ್ಟ ಅಲ್ಲ, ಹೇಳೋಕ್ಕಾಗಲ್ಲ. ಪರವಾಗಿಲ್ಲ, ರೇಟು ಒಂದು ಹಂತದಲ್ಲಿದೆ. ಕಾಯಿನೂ ಇನ್ನೇನು ಇನ್ನೊಂದು 15 ದಿನ ಹಣ್ಣಿಗೆ ಬರುತ್ತೆ. ಬಟ್ ಎಲ್ಲ ಕರಗೋದು, ರೋಗ ಅದು ಇದು ಏನೇನೋ ಆಗ್ತಾಯಿದ್ದಾವೆ ಮಳೆ ಜಾಸ್ತಿಯಾಗಿ. ಅದು ಇದು ಔಷಧಿ ಸ್ಪ್ರೇ ಮಾಡೋದಕ್ಕೂ ಮಳೆ ಬಿಡ್ತಿಲ್ಲ. ಹಾಗಾಗಿ ಏನು ಮಾಡೋಂಗಿಲ್ಲ, ರೈತ್ರದ್ದು ಪರಿಸ್ಥಿತಿ ಇದಿದ್ದೇ ಇರುತ್ತೆ. ಹಾಗೆ ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಅಡುಗೆನೇ ಮಾಡಿಬಿಡೋಣ ಅಂತ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಸ್ವಲ್ಪ ಸ್ಪೆಷಲ್ಲಾಗಿ ಸೊಪ್ಪಿನ ಸಾಂಬಾರು ಮಾಡೋದು ತೋರಿಸ್ತೀನಿ ಬನ್ನಿ. ಅಂದರೆ ಹಲಸಿನ ಬೀಜ ಹಾಕಿ ಸೊಪ್ಪಿನ ಸಾಂಬಾರು ಮಾಡೋದು ನಾವು. ಇವಾಗೆಲ್ಲ ಹಲಸಿನ ಹಣ್ಣಿನ ಸೀಸನ್ ಅಲ್ವಾ, ಹಾಗಾಗಿ ಈ ಹಲಸಿನ ಬೀಜನೆಲ್ಲ ಎಸೆಯೋದಿಲ್ಲ. ಅದಕ್ಕಾಗಿ ಇದರಲ್ಲಿ ಹಲಸಿನ ಬೀಜದಲ್ಲಿ ಒಳ್ಳೊಳ್ಳೆ ಪ್ರೋಟೀನ್ ಕೂಡ ಇದೆ. ಯಾರೂ ಹಲಸಿನ ಹಣ್ಣು ತಿಂದು ಬೀಜನ ಎಸಿಬೇಡಿ, ಏನಕ್ಕಾದರೂ ಉಪಯೋಗ ಆಗುತ್ತೆ, ಸಾಂಬಾರಿಗೆ, ಪಲ್ಯಕ್ಕೆ, ಹಾಗೆ ಅದನ್ನು ಬೇಯಿಸ್ಕೊಂಡು ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ಅಜ್ಜಿ ಏನು ಮಾಡೋರು, ಹಲಸಿನ ಬೀಜನೆಲ್ಲ ನೀರೊಲೆಯಲ್ಲಿ ಸ್ನಾನಕ್ಕೆ ಹಂಡೆ ಒಲೆ ಇರೋದು ಅವಾಗ, ಅದನ್ನು ಉರಿ ಹಾಕ್ಬಿಟ್ಟು ಆ ಬೀಜನೆಲ್ಲ ಹಾಕ್ಬಿಟ್ಟು ಬೇಯಿಸ್ಕೊಂಡು ತಿಂತಿದ್ದು, ತುಂಬ ಚೆನ್ನಾಗಿರೋದು. ಇವಾಗೆಲ್ಲ ಸೋಲಾರು ಅದು ಇದು ಬಂದು ಅವೆಲ್ಲ ಇಲ್ಲ. ಸೊ ಹಾಗಾಗಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಹಾಗೆ ಮೊಳಕೆ ಹುರುಳಿಕಾಳನ್ನು ಕಟ್ಟಿದ್ದೆ, ಹಂಗಾಗಿ ಅದು ಕೂಡ ಚೆನ್ನಾಗಿ ಮೊಳಕೆ ಬಂದಿತ್ತು. ಅದನ್ನು ಹಾಕಿ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೊಳಕೆ ಹುರುಳಿಕಾಳು, ಹೊಲಸು ಸೊಪ್ಪು, ಹಾಗೆ ಹಲಸಿನ ಬೀಜ ಹಾಕಿ ಸಾಂಬಾರು ಮಾಡಿದ್ರಂತೂ ತುಂಬ ರುಚಿಯಾಗಿರುತ್ತೆ. ಹಾಗೆ ಪಲ್ಯನೂ ಅಷ್ಟೇ ಅಷ್ಟು ಚೆನ್ನಾಗಿರುತ್ತೆ. ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಒಂದು ಕುಕ್ಕರಲ್ಲಿ ಎಣ್ಣೆನ ಹಾಕ್ಕೊಳ್ಳಿ, ಸ್ವಲ್ಪ ಜೀರಿಗೆ, ಸಾಸಿವೆ, ಹಾಗೆ ಸ್ವಲ್ಪ ಕಡಲೆಬೇಳೆ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಒಂದು 2-3 ಒಣಮೆಣ್ಸಿನ್ಕಾಯಿ. ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಸೊಪ್ಪಿನ ಸಾಂಬಾರು. ಹಾಗಾಗಿ ಅದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಹಾಗೆ ಸಣ್ಣದಾಗಿ ಹೆಚ್ಚಿರೋ ಟೊಮೊಟೊ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ಹಲಸಿನ ಬೀಜನ ಜಜ್ಜಿ ಇಟ್ಕೊಂಡಿದ್ದು ಅದನ್ನು ಹಾಕ್ತಿದ್ದೀನಿ. ಹಲಸಿನ ಬೀಜನಂತೂ ಹಾಕಬೇಕಾದ್ರೆ ಹಾಗೆ ಹಾಕ್ಬೇಡಿ, ಅದನ್ನು ಜಜ್ಕೊಬಿಟ್ಟು ಅದರಲ್ಲಿ ಸ್ವಲ್ಪ ಅದ್ರ ಮೇಲೆ ಸಿಪ್ಪೆ ಥರ ಎಲ್ಲ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಹಲಸಿನ ಬೀಜ ಹಾಕಬೇಕು, ಆವಾಗ ಚೆನ್ನಾಗಿರುತ್ತೆ. ಹಾಗೆ ಹೆಚ್ಚಿಟ್ಕೊಂಡಿರೋಂಥ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ನಾವು ಹಳ್ಳಿಲಿರೋದ್ರಿಂದ ನಮಗೆ ಸೊಪ್ಪಿಗೇನು ಬರ ಇಲ್ಲ. ಈಗ ಮಳೆ ಸೀಸನ್ ಆಗಿರೋದ್ರಿಂದ ಎಷ್ಟಾದರೂ ಸೊಪ್ಪು ತಿನ್ಬೋದು. ನಮಗೆ ಸೊಪ್ಪೇ ಬೇಜಾರಾಗೋಗ್ಬಿಡುತ್ತೆ, ಅಷ್ಟು ಸೊಪ್ಪಿದೆ ಇವಾಗಂತೂ ಹೊಲಗಳಲ್ಲೆಲ್ಲ. ಹಾಗೆ ಮೊಳಕೆ ಹುರುಳಿಕಾಳನ್ನು ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಇದು ಹುರುಳಿಕಾಳು ಅಷ್ಟೇ, ನಾವು ಮನೆಯಲ್ಲೇ ಬೆಳೆದು ಇಟ್ಕೊಂಡಿರೋ ಅಂಥ ಹುರುಳಿಕಾಳು. ಹಾಗೆ ಅವರೆ ಬೇಳೆನೂ ಸ್ವಲ್ಪ ಹಾಕ್ತೆ, ಅದು ಕೂಡ ಮನೆಯಲ್ಲೇ ಬೆಳ್ಕೊಂಡು ಬೇಳೆನ ಮಾಡ್ಕೊಂಡಿರೋ ಅಂಥದ್ದು. ಸೊಪ್ಪು ಹೊಲದ್ದು, ಹಲಸಿನ ಬೀಜನೂ ಫ್ರೀ, ಮೊಳಕೆ ಹುರುಳಿಕಾಳು ಫ್ರೀ, ಹಾಗೆ ಅವರೆ ಬೇಳೆನೂ ಫ್ರೀ, ಟೊಮೊಟೊನೂ ಫ್ರೀ. ನೋಡಿ ಎಷ್ಟೊಂದೆಲ್ಲ ಬೆನಿಫಿಟ್ಸ್ ಇದೆ ಹಳ್ಳಿಲಿರೋದ್ರಿಂದ. ಹಾಗೆ ಇದಕ್ಕೆ ಸ್ವಲ್ಪ ಈರುಳ್ಳಿ, ಹಾಗೆ ತೆಂಗಿನಕಾಯಿ, ಹಾಗೆ ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ ಒಂದು ಮಸಾಲೆ ರೆಡಿ ಮಾಡಿ ಅದನ್ನು ಕೂಡ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಿಮಗೆ ಬೇಕು ಅಂದರೆ ಸ್ವಲ್ಪ ಹುಣಸೆ ಹುಳಿನೂ ಬಿಟ್ಕೊಬೋದು. ನಾನಿಲ್ಲಿ ಟೊಮೊಟೊ ಹಾಕಿರೋದ್ರಿಂದ ಹುಣಸೆ ಹಣ್ಣನ್ನು ಹಾಕಿಲ್ಲ, ನೀವು ಬೇಕು ಅಂದರೆ ಹಾಕ್ಕೋಬೋದು. ಹುಳಿ ಸ್ವಲ್ಪ ಜಾಸ್ತಿ ತಿನ್ನೋರು ಹುಣಸೆ ಹಣ್ಣನ್ನು ಹಾಕ್ಕೋಬೋದು. ನಾನಿಲ್ಲೇನೋ ನಮ್ಮ ಮನೇಲಿ ಹುಳಿ ಸ್ವಲ್ಪ ಕಮ್ಮಿನೇ ತಿನ್ನೋದು, ಹಾಗಾಗಿ ಟೊಮೊಟೊ ಮಾತ್ರ ಹಾಕಿದ್ದೀನಿ. ಈಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. 2ರಿಂದ 3 ವಿಷಲ್ ಬರ್ಸ್ಕೊಂಡ್ರೆ ಸಾಕು, ಸೊಪ್ಪಿನ ಸಾಂಬಾರು ರೆಡಿಯಾಗೋಯ್ತು. ರುಚಿ ರುಚಿಯಾದ ಹಲಸಿನಕಾಯಿ ವಿತ್ ಸೊಪ್ಪಿನ ಸಾಂಬಾರು ಬಿಸಿ ಬಿಸಿ ಅನ್ನದ ಜೊತೆ ಅಥವಾ ಮುದ್ದೆ ಜೊತೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಮೇಲೆ ಒಂದು ಸ್ಪೂನ್ ತುಪ್ಪ ಬಿತ್ತು ಅಂತಂದರೆ ಕೇಳಲೇಬೇಡಿ, ಇನ್ನೂ 2 ತುತ್ತು ಜಾಸ್ತಿನೇ ಹೋಗುತ್ತೆ. ಯಾರೆಲ್ಲ ರೆಸಿಪಿ ಇಷ್ಟ ಆಗಿದ್ದರೆ, ಯಾರಿಗೆಲ್ಲ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ರೆಸಿಪಿನ ಒಂದು ಸಲ ಟ್ರೈ ಮಾಡಿ. ಈ ಥರ ಹಲಸಿನ ಬೀಜದ ಸಾಂಬಾರನ್ನ ಮಾಡ್ಕೊಂಡು ಊಟ ಮಾಡಿ, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹಲಸಿನ ಬೀಜನ ಇನ್ನು ಮುಂದೆ ವೇಸ್ಟ್ ಮಾಡಬೇಡಿ. ಹಾಗೆ ಬೆಳಗ್ಗೆ ಬೆಳಗ್ಗೆ ಎದ್ದು ಊಟ ಎಲ್ಲ ಮುಗಿಸಿ ಹಸುಗಳಿಗೆ ಸ್ವಲ್ಪ ಮೇವು ಹಾಕೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ಮಿಷಿನು ಯಾಕೋ ಕೈ ಕೊಡ್ತಾಯಿತ್ತು, ಯಾಕೋ ಚೆನ್ನಾಗೇ ಇರಲಿಲ್ಲ. ಆದ್ರೂ ಹೆಂಗೆಂಗೋ ಮಾಡಿ ಮಿಷಿನಿಗೆ ಮೇವನ್ನ ಹಾಕ್ತಾಯಿದ್ದೆ. ಇಲ್ಲ ಅಂತಂದರೆ ವೇಸ್ಟ್ ಮಾಡಿಬಿಡ್ತವೆ, ಹಾಗೆ ಸೆಪ್ಪೆ ಹಾಕ್ಬಿಟ್ರೆ ಬರೀ ಗರಿ ಗರಿನೆಲ್ಲ ತಿಂದ್ಬಿಟ್ಟು ಉಳಿದಿದ್ದೆಲ್ಲ ಹಾಗೆ ಬಿಟ್ಬಿಡ್ತವೆ. ಹಾಗಾಗಿ ಸ್ವಲ್ಪ ಮಿಷಿನಿಗೆ ಹಾಕಿ ಹಾಕ್ತೀನಿ. ಒಂದು ಹಸಿ ಮೇವು ಖಾಲಿಯಾಗಿತ್ತು ಒಂದು ಮಂತಿಂದ, ಹಾಗಾಗಿ ಅದನ್ನು ಯೂಸ್ ಮಾಡ್ತಿರ್ಲಿಲ್ಲ. ಇವಾಗ ಹಸಿ ಮೇವು ಸ್ಟಾರ್ಟ್ ಆಯ್ತಲ್ಲ, ಇವಾಗ ಯೂಸ್ ಮಾಡಿದ್ರೆ ಯಾಕೋ ಸ್ವಲ್ಪ ಮಿಷಿನು ಸರಿಯಾಗಿ ರನ್ ಆಗ್ತಿರ್ಲಿಲ್ಲ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಆಮೇಲೆ ನೋಡೋಣ, ಇದು ಈ ಮೇವನ್ನ ಹಾಕಿದ್ಮೇಲೆ ಸರಿ ಮಾಡ್ಸಿರಾಗುತ್ತೆ ಅಂತ ಮೇವನ್ನ ಹಾಕ್ಕೊಳ್ತಾ ಇದ್ದೆ. ಹಾಗೆ ಈ ಟೈಮಲ್ಲಂತೂ ಮಳೆ ಯಾವಾಗ ಕಮ್ಮಿ ಆಗುತ್ತೆ ಆವಾಗ ನಾವು ಏನೇನು ಬೇಕು ಹೊರಗಡೆ ಕೆಲಸ ಅದನ್ನೆಲ್ಲ ಮಾಡ್ಕೊಂಬಿಡ್ಬೇಕು. ಇಲ್ಲ ಅಂತಂದರೆ ದನಗಳಿಗೆ ಮೇವು ಹಾಕೋದಕ್ಕೂ ಆಗೋಲ್ಲ, ಏನು ಮಾಡೋದಕ್ಕೂ ಆಗೋದಿಲ್ಲ. ಮೇವು ಹಾಕಲಿಲ್ಲ ಅಂತಂದರೆ ಹಾಲು ಕೊಡಲ್ಲ. ಹಾಲು ಕೊಡೋದು ಪಕ್ಕಕ್ಕಿಟ್ರು ನಮಗೇನೆ ಸಮಾಧಾನ ಇರಲ್ಲ. ನಾವೇನೋ ಬೆಚ್ಚಗೆ ಒಳಗಡೆ ಅಡುಗೆ ತಿಂಡಿ ಮಾಡಿಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತೀವಿ. ಹೊರಗಡೆ ಹಸುಗಳು ಮಳೆಯಲ್ಲಿ ಅವಕ್ಕೆ ಮೇವಿರಲ್ಲ ಸರಿಯಾಗಿ, ನೆನೆಯೋದು ಹಂಗೆಲ್ಲ ಆಗ್ತಿರುತ್ತೆ. ಆವಾಗ ಸಮಾಧಾನನೇ ಇರಲ್ಲ. ಅವು ನಮ್ಮ ಮನೇಲಿ ಹೆಂಗೆ ಅಂದರೆ ಅವು ನೆಮ್ಮದಿಯಾಗಿದ್ದರೆ ನಾವು ನೆಮ್ಮದಿಯಾಗಿರ್ತೀವಿ ಅನ್ನೋಂಗೆ ಆಲ್ಮೋಸ್ಟ್ ಆಲ್ ರೈತರುಗಳು ಎಲ್ಲರೂ ಅದೇನೆ. ಅವ್ರು ಬೆಳಿಗ್ಗೆ ಎದ್ದು ತಿಂಡಿ ಮಾಡ್ಕೊಳ್ತಾರೋ ಇಲ್ವೋ ಗೊತ್ತಿಲ್ಲ, ದನಗಳಿಗೆ ಮೇವು ಅದು ಇದು ಅಂತ ಓಡಾಡ್ತಿರ್ತಾರೆ. ಎಲ್ಲರ ಮನೇಲೂ ಅಷ್ಟೇ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Bye friend.